ಹೋರಾಟಗಾರರು ಧರ್ಮ ಜಾತಿ ಎಲ್ಲೆ ಮೇರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ ನಾವು ಎಲ್ಲದಕ್ಕೂ ಸಿದ್ಧ ಬನ್ನಿ ಕಿಸಾನ್ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ವತಿಯಿಂದ ದಿನಾಂಕ ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಮಂಗಳವಾರ ದಿವಸದಿಂದ ಬೆಳಗ್ಗೆ ಹತ್ತರಿಂದ ಸಾಯಂಕಾಲವರೆಗೆ ಧರಣಿ ಸತ್ಯಾಗ್ರಹವನ್ನು ಪ್ರತಿಭಟಿಸಲು ನಿರ್ಧರಿಸಿದ್ದು ಒಂದು ವೇಳೆ ಇಲ್ಲಿನ ಕಾರ್ಖಾನೆಯ ಮಾಲೀಕರು ಹಾಗೂ ಎಮ್ ಎಲ್ ಎ ಈ ಒಂದು ಪ್ರತಿಭಟನೆಗೆ ಸಹಕರಿಸ್ತಾ ಇದ್ದಲ್ಲಿ ಈ ಧರಣಿ ನಿರಂತರವಾಗಿ ರಾತ್ರಿ ಹಗಲು ಕೂಡ ನಡೆಯಲಿದೆ ಎಂದು ಈ ಸಂಘಟನೆ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೇವೆ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಮಂಗಳವಾರ ನಾಲ್ಕನೇ ತಾರೀಕು ಕುಕ್ಕೇರಿ ಸಂಪೂರ್ಣ ಮಂಗಳವಾರ ನಾಲ್ಕನೇ ತಾರೀಕು ಕುಕ್ಕೇರಿ ಸಂಪೂರ್ಣ ಮಂಗಳವಾರ ತಾರೀಕು ಸಂಪೂರ್ಣ ಅಹೋರಾತ್ರಿ ಮುಂದುವರ್ಸ್ಬೇಕಂತ ಪರಿಸ್ಥಿತಿ ಬರ್ತದ ಅದಕ್ಕೆ ಏನೇ ಆದರೂ ಸಹ ಮುಂದೆ ಸರ್ಕಾರ ಕಾರ್ಖಾನೆಯವರೇ ಜವಾಬ್ದಾರಿ ಆಗ್ತಂತ ನಾನು ತಮ್ಮ ಮುಖಾಂತರ ಇಲ್ಲಿ ಸಾರ್ವಜನಿಕರಿಗೆ ಹೇಳಿಕೆ ಇಚ್ಛೆ ಪಡ್ತೀನಿ ಇಡೀ ಕರ್ನಾಟಕದಾದ್ಯಂತ ಏನು ನಡೀತಾ ಇದೆ ಅದಕ್ಕೆ ಹುಕ್ಕೇರಿ ಹೊರತಾಗಿಲ್ಲ ಹುಕ್ಕೇರಿಯ ಸಾರ್ವಜನಿಕರು ರೈತರು ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕಂತಕೊಂಡು ನಾನು ರೈತರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾರೆ ಕಾರ್ಖಾನೆ ಮಾಲೀಕರು ಒಮ್ಮೆ ಕೂಡ ಸ್ಪಂದಿಸಲಿಲ್ಲ ಈ ಕಾರಣದಿಂದ ಇವತ್ತು ರೈತರು ಅಲ್ಲಲ್ಲಿ ಕೂಟ ಕೂಟಗಳಲ್ಲಿ ಬಂದ್ ಮಾಡಿ ವಾಹನಗಳನ್ನ ಬಂದ್ ಮಾಡಿ ರಸ್ತೆ ಜಾಮ್ ಮಾಡಿಕೊಂಡು ಈವರೆಗೆ ಅನೇಕ ಬಾರಿ ಪ್ರಯತ್ನ ಮಾಡಿ ಕೂಡ ಅದಕ್ಕೆ ಸ್ಪಂದಿಸ್ತಾ ಇಲ್ಲ ಇವತ್ತು ಹುಕ್ಕೇರಿ ತಾಲೂಕಿನ ರೈತ ಬಾಂಧವರು ತಮ್ಮ ಕಬ್ಬಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ದರ ಸಿಗಲೇಬೇಕನ್ನುವಂಥ ಆ ಒಂದು ಪ್ರಯತ್ನದಿಂದ ಇವತ್ತು ಇಡೀ ರೈತ ಸಮುದಾಯ ಒಂದಾಗಿ ಸಾರ್ವಜನಿಕರಿಗೆ ಕೆರೆ ಕೊಟ್ಟ ಮೇರೆಗೆ ಇವತ್ತು ಸಾರ್ವಜನಿಕ ವ್ಯಾಪಾರಸ್ಥರು ಸಣ್ಣ ವ್ಯಾಪಾರಸ್ಥರು ವಕೀಲರು ಹೀಗಾಗಿ ಎಲ್ಲ ಜನರು ರಿಕ್ಷಾ ಅಸೋಸಿಯೇಷನ್ದವರು ಈ ಬಂದ್ಗೆ ತೆರೆ ಕೊಡಲಿಕ್ಕೆ ತರ ಆ ಮೇರೆಗೆ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘದ ಹುಕ್ಕೇರಿ ಘಟಕ ನಾಳೆ ಮಂಗಳವಾರ ದಿವಸ ಮುಂಜಾನೆ ಇಂದ ಸಾಯಂಕಾಲವರೆಗೆ ಧರಣಿಯನ್ನು ಪ್ರೊಟೆಸ್ಟ್ ಮಾಡಿದ ಮೂಲಕ સભેક્રમ હમક વર્ખાનૂરુ ઘોષણ મળી સંઘ કેસાન સંઘ રાજ્ય ಎರಡು ತಿಂಗಳು ಉತ್ತರ ಕರ್ನಾಟಕದಾದ್ಯಂತ ರೈತರು ತಾವು ಬೆಳೆದಂಥ ಕಬ್ಬಿಗೆ ಯೋಗ್ಯ ಬೆಲೆ ದೊರೆಯಬೇಕಂತ ಈವರೆಗೆ ಅನೇಕ ಬಾರಿ ಕರ್ನಾಟಕ ಸರ್ಕಾರ ಕಾರ್ಖಾನೆ ಮಾಲೀಕರಿಗೆ ಎಷ್ಟೇ ವಿಣಿಸಿದ್ರು ಈವರೆಗೆ ಒಮ್ಮೆ ಸಹ ಸರ್ಕಾರ ಕಾರ್ಖಾನೆ ಮಾಲೀಕರು ರೈತರಿಗೆ ಸ್ಪಂದಿಸಲಿಲ್ಲ ಯಾವ ಕಾರ್ಖಾನೆಯವರು ಎಷ್ಟು ದರ ಕೊಡ್ತೀವಿ ಅಂತಕೊಂಡು ಒಮ್ಮೆ ಸಹ ಘೋಷಣೆ ಮಾಡಲಿಲ್ಲ ಇವತ್ತು ನಾವು ಸಂತೆಯಲ್ಲಿ ಹೋದರೆ ಪೇಟೆಯಲ್ಲಿ ಹೋದರೆ ಪ್ರತಿಯೊಂದು ವಸ್ತುವಿಗೂ ಅದರ ಬೆಲೆ ಇರ್ತದ ಆದರೆ ರೈತ ಬೆಳೆದಂಥ ಹನ್ನೆರಡು ತಿಂಗಳು ಕಷ್ಟಪಟ್ಟು ದುಡಿದು ಬೆಳೆಸಂಥ ಕಬ್ಬಿಗೆ ಎಷ್ಟು ಬೆಲೆ ಸಿಗ್ತದೆ ಅನ್ನೋ ಇವತ್ತು ಆ ರೈತ ಗೊತ್ತಿಲ್ಲ ಕಾರ್ಖಾನೆ ಮಾಲೀಕರು ಅದನ್ನ ಡಿಕ್ಲೇರ್ ಇರಲಿಲ್ಲ ಈ ಒಂದು ವಿಷಯದಲ್ಲಿ ಕಳೆದ ನಾಲ್ಕು ದಿನಗಳಿಂದ ಗುರ್ಲಾಪುರ್ ಕ್ರಾಸ್ನಲ್ಲಿ ರೈತ ಸಂಘದ ಕರೆಗೆ ಹೋಗೋಟ್ಟು ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ರೈತರು ಅನ್ನ ನೀರು ಬಾಯಾರಿಕೆಯನ್ನು ವಿಚಾರ ಮಾಡದೆ ಮಳೆ ಗಾಳಿ ಬಿಸಿಲಿಗೆ ಕತ್ತರಿಸದೆ ಕತ್ತರಿಸಿ ಹೋಗಿದ್ದು ಕೂಡ ಇವತ್ತು ಅವ್ಯಾಹತವಾಗಿ ಅಹೋರಾತ್ರಿ ಧರಣಿ ಮಾಡ್ತಾರೆ